ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಪೂರ್ಣಿಮಾ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ರಾಯರ ಒಂದು ಅದ್ಭುತವಾದಂತಹ ಮಹಿಮೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಚಿಕ್ಕದಾದಂತಹ ಅನುಷ್ಠಾನವನ್ನು ಕೂಡ ಈ ವಿಡಿಯೋಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಚಿಕ್ಕದಾದಂತಹ ಅನುಷ್ಠಾನವನ್ನು ಮಾಡ್ತಾ ಅವರ ಜೀವನ ಹೇಗೆ ಬದಲಾಯಿತು, ಹೇಗೆ ಮಹಿಮೆ ನಡೀತು ಅನ್ನುವಂಥದ್ದನ್ನು ಇವತ್ತಿನ ವಿಡಿಯೋಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರ್ತಾನೆ ಇರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರು ಕಲಿಯುಗದ ಕಾಮಧೇನು, ನಂಬಿದಂತಹ ಭಕ್ತರನ್ನು ಎಂದಿಗೂ ಕೈ ಬಿಡೋದಿಲ್ಲ ಅಲ್ವಾ? ಮಂತ್ರಾಲಯದ ಪ್ರಭುಗಳನ್ನು ನಂಬಿದ್ರೆ ಸಾಕು, ನಮ್ಮ ಕಷ್ಟಗಳೆಲ್ಲ ಮಂಜಿನಂತೆ ಕರಗುತ್ತೆ. ಸ್ನೇಹಿತರೆ, ನನ್ನ ಚಾನಲಲ್ಲಿ ನೀವು ಸಾಕಷ್ಟು ರಾಯರ ಮಹಿಮೆಗಳನ್ನು ನೋಡಿದ್ದೀರಾ, ವ್ರತಗಳ ಬಗ್ಗೆ ಮಾಹಿತಿನ ನೀಡಿದ್ದೆ, ಹಾಗೆ ಒಂದು ಚಿಕ್ಕದಾದಂಥ ಒಂದು ಅನುಷ್ಠಾನನ ಹೇಳಿದ್ದೆ, ತುಂಬಾ ಸರಳವಾದದ್ದು. ಆ ಒಂದು ಅನುಷ್ಠಾನನ ನನ್ನ ಚಾನಲಿನ ಸಬ್ಸ್ಕ್ರೈಬರ್ ಒಬ್ಬರು ಮಾಡಿ ಅವರ ಜೀವನದಲ್ಲಿ ಇದ್ದಂತಹ ಸಮಸ್ಯೆಗಳನ್ನು ಎಲ್ಲ ನಿವಾರಣೆ ಮಾಡ್ಕೊಂಡಿದ್ದಾರೆ. ಅದು ಏನು ಅಂತ ಇವತ್ತಿನ ವಿಡಿಯೋಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ನನ್ನ ಚಾನಲಲ್ಲಿ ಒಂದು ಸರಳವಾದ ಅನುಷ್ಠಾನವನ್ನು ಶೇರ್ ಮಾಡಿದ್ದೆ. ಅದು ಯಾವುದು ಅಂದರೆ ತುಪ್ಪದ ದೀಪವನ್ನು ಹಚ್ಚುವಂಥದ್ದು. ರಾಯರಿಗೆ ಪ್ರತಿ ಗುರುವಾರ ತುಪ್ಪದ ದೀಪವನ್ನು ಹಚ್ಚಿ ಸರ್ವಸಿದ್ಧಿ Mantra ಅಥವಾ ಅಷ್ಟಾಕ್ಷರ ಮಂತ್ರವನ್ನು ಹೇಳಿ ಅಂತ ನಾನು ಹೇಳಿದ್ದೆ. ತುಪ್ಪದ ದೀಪವನ್ನು ಹಚ್ತಾ ಬಂದು ನನ್ನ ಜೀವನದಲ್ಲೇ ಒಂದು ಮಹಿಮೆ ನಡೆದಿತ್ತು, ಅದನ್ನು ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೆ. ಆ ಒಂದು ಅನುಷ್ಠಾನವನ್ನು ನೋಡಿ ಒಬ್ಬರು ಸಬ್ಸ್ಕ್ರೈಬರು ಅದನ್ನು ಮಾಡ್ತಾ ಬಂದರು. ನಿಜ ಹೇಳ್ತೀನಿ, ಅವರ ಜೀವನದಲ್ಲೇ ದೊಡ್ಡ ದೊಡ್ಡ ಸಮಸ್ಯೆಗಳಿತ್ತು, ಅದೆಲ್ಲ ನಿಧಾನವಾಗಿ ಒಂದೊಂದೇ ಬಗೆಹರಿತಾ ಬಂತು. ನಿಜವಾಗ್ಲೂ ಅವರು ಹೇಳಿದಾಗ ನನಗೆ ಆಶ್ಚರ್ಯವಾಯಿತು. ಏಕೆಂದರೆ ಅಂಥ ಸಮಸ್ಯೆಗಳು ಕೂಡ ನಿವಾರಣೆ ಆಗಿದೆ ಅಂದರೆ ಎಷ್ಟು ಶಕ್ತಿ ಇದೆ ನೀವೇ ಯೋಚನೆ ಮಾಡಿ ಈ ಒಂದು ಅನುಷ್ಠಾನಕ್ಕೆ. ಇದು ತುಂಬಾ ಸರಳವಾದಂಥ ಅನುಷ್ಠಾನ. ಅವರು ಮಾಡಿದಿಷ್ಟೇ, ಪ್ರತಿ ಗುರುವಾರ ಭಕ್ತಿಯಿಂದ ರಾಯರ ಪೂಜೆ ಮಾಡಿದ್ರು, ತುಪ್ಪದ ದೀಪವನ್ನು ಹಚ್ಚುತ್ತಾ ಬಂದರು, ತುಪ್ಪದ ದೀಪದ ಆರತಿ ಮಾಡ್ತಾ ಬಂದರು, ರಾಯರ ಮಠಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ತಾಯಿದ್ರು. ಇಷ್ಟೇ ಅವರು ಮಾಡಿದ್ದು. ಇದನ್ನು ಪ್ರತಿ ಗುರುವಾರ ಮಾಡ್ತಾ ಬಂದರು. ಅವರ ಜೀವನದಲ್ಲಿ ತುಂಬಾ ಕಷ್ಟಗಳಿತ್ತು, ಎಲ್ಲ ಬಗೆಹರಿತು ನಿಜವಾಗ್ಲೂ. ಹಾಗೆಯೇ ಅವರ ಒಂದು ಜೀವನದ ಒಂದು ಬದಲಾವಣೆಗೆ ಕಾರಣವಾಗಿದ್ದೆ ಒಂದು ಅನುಷ್ಠಾನ, ಹಾಗೆ ದೇವರ ಒಂದು ಆಶೀರ್ವಾದ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವಾಗ್ಲೂ ನಮಗೆ ಒಂದು ನಂಬಿಕೆ ಅನ್ನೋದು ಖಂಡಿತವಾಗ್ಲೂ ಇರಬೇಕು, ಹಾಗೆಯೇ ತಾಳ್ಮೆನೂ ಇರಬೇಕು. ನಮಗೆ ಗುರುಗಳಲ್ಲಿ ಎಷ್ಟು ನಂಬಿಕೆ ಇರುತ್ತೆ, ತಾಳ್ಮೆನೂ ಅಷ್ಟೇ ಇರಬೇಕಾಗುತ್ತೆ. ಯಾಕೆಂದರೆ ಯಾವುದೇ ಒಂದು ಅನುಷ್ಠಾನ ಮಾಡಿದ ತಕ್ಷಣವೇ ಕೆಲವರಿಗೆ ಫಲ ಸಿಕ್ಕುತ್ತೆ. ಆದರೆ ಇನ್ನು ಕೆಲವರಿಗೆ ತುಂಬಾ ತಡ ಆಗುತ್ತೆ. ಹಾಗಂತ ಆ ಒಂದು ಅನುಷ್ಠಾನನ ಮಧ್ಯಕ್ಕೆ ಬಿಟ್ಬಿಡಬಾರ್ದು, ಮಾಡ್ತಾ ಬರಬೇಕು. ಖಂಡಿತವಾಗ್ಲೂ ಅದಕ್ಕೆ ಒಂದಲ್ಲ ಒಂದು ದಿನ ಅನುಗ್ರಹ ಸಿಕ್ಕೇ ಸಿಕ್ಕುತ್ತೆ. ರಾಯರಲ್ಲಿ ನಂಬಿಕೆ ಇಟ್ಟು ಮಾಡಿದಂಥ ಒಂದು ಚಿಕ್ಕ ಅನುಷ್ಠಾನ ಅವರ ಜೀವನವನ್ನೇ ಬದಲಾಯಿಸ್ತು ಅಂತಲೇ ಹೇಳ್ಬೋದು. ಅವರು ಕೆಲಸ ಕೂಡ ಹುಡುಕ್ತಾಯಿದ್ರು, ಒಂದು ಒಳ್ಳೆ ಕಡೆ ಕೆಲಸನೂ ಸಿಕ್ತು, ಅವರ ಜೀವನ ಬದಲಾಯಿತು ಅಂತ ಹೇಳ್ಬೋದು. ಅಂದರೆ ಅವ್ರ ಜೀವನದಲ್ಲಿ ತುಂಬಾ ಕಷ್ಟ ಇತ್ತು, ಇಲ್ಲ ಅಂತ ಅಲ್ಲ. ಆದರೆ ಅವರು ಒಂದು ನಂಬಿಕೆ ಇಟ್ಟು ಏನು ಒಂದು ಅನುಷ್ಠಾನಗಳನ್ನು ಮಾಡ್ತಾ ಬಂದರು, ಅದಕ್ಕೆ ಸಿಕ್ಕಂತಹ ಒಂದು ಪ್ರತಿಫಲ ಅಂತಲೇ ಹೇಳ್ತೀನಿ. ಜೀವನದಲ್ಲಿ ಎಷ್ಟೆಷ್ಟು ಪರೀಕ್ಷೆಗಳು ಬರುತ್ತೆ, ಎಷ್ಟು ಕಷ್ಟಗಳನ್ನು ಅನುಭವಿಸಿರ್ತೀವಿ ಅಲ್ವಾ. ಆ ಕಷ್ಟಗಳು ಬಂದಾಗ ತುಂಬಾ ಬೇಜಾರಾಗಿರುತ್ತೆ, ಯಾಕೆ ಕಷ್ಟಗಳು ಬಗೆಹರಿತಾ ಇಲ್ಲ, ಇದಕ್ಕೊಂದು ಸೊಲ್ಯೂಷನ್ನೇ ಇಲ್ವಾ ಅಂತ ಅನಿಸುತ್ತೆ. ಆದರೆ ಒಂದು ಗುರುಗಳಲ್ಲಿ ನಂಬಿಕೆ ಇಟ್ಕೊಳ್ಳಿ, ತಾಳ್ಮೆ ಇಟ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೆಯದಾಗೇ ಆಗುತ್ತೆ. ನೋಡಿ, ಎಷ್ಟೇ ಕಷ್ಟ ಇರಲಿ ಆ ಕಷ್ಟಗಳನ್ನು ರಾಯರು ಬಗೆಹರಿಸ್ತಾರೆ. ತಡ ಆದ್ರೂ ಮುಂದೆ ಅದಕ್ಕೆ ಒಂದು ಒಳ್ಳೆಯ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ನಿಜಕ್ಕೂ ಎಷ್ಟು ಖುಷಿ ಆಗುತ್ತೆ ಅಂದರೆ ಆ ಖುಷಿನ ಹೇಳ್ಕೊಳಕ್ಕಾಗೋದಿಲ್ಲ. ಯಾಕೆಂದರೆ ಇದರ ಅನುಭವ ನನಗೆ ಆಗಿದೆ ಅಲ್ಲ. ಈ ಒಂದು ಅನುಷ್ಠಾನ ಮಾಡಿ ಬೇಗನೆ ಫಲ ಸಿಕ್ಕಿದೆ, ಹಾಗಾಗಿ ನನಗೆ ತುಂಬ ಖುಷಿ ಇದೆ. ಈ ಅನುಷ್ಠಾನನ ಅದಕ್ಕೆ ನಾನು ವಿಡಿಯೋಲಿ ಶೇರ್ ಮಾಡ್ಕೊಂಡಿದ್ದು. ನನ್ನ ಫ್ರೆಂಡ್ಗೆ ಈ ವಿಡಿಯೋ ಮುಖಾಂತರ thanks ಹೇಳಲೇಬೇಕು, ಇಂಥ ಒಂದು ಒಳ್ಳೆಯ ಸರಳವಾದ ಅನುಷ್ಠಾನವನ್ನು ಹೇಳಿಕೊಟ್ಟಿದ್ದಕ್ಕೆ. ನನ್ನ ಸಬ್ಸ್ಕ್ರೈಬರು ಮಾಡಿದ್ದು ಇಷ್ಟೇ, ಪ್ರತಿ ಗುರುವಾರನೂ ರಾಯರಿಗೆ ಪೂಜೆ ಮಾಡಿ ತುಪ್ಪದ ದೀಪವನ್ನು ಹಚ್ತಾ ಬಂದರು. ಹಾಗೆಯೇ ರಾಯರ ಮಂತ್ರವನ್ನು ಹೇಳ್ಕೊಳ್ಳೋದಾಗಿರ್ಬೋದು, ಪ್ರತಿ ಗುರುವಾರನೂ ರಾಯರ ಮಠಕ್ಕೆ ಹೋಗಿ ಬರ್ತಾಯಿದ್ರು, Brundavana ದ ದರ್ಶನವನ್ನು ಮಾಡಿ ಬರ್ತಾಯಿದ್ರು, ಪ್ರದಕ್ಷಿಣೆ ಹಾಕ್ತಾಯಿದ್ರು. ನೋಡಿ, ಇಷ್ಟೇ ಅವರು ಮಾಡಿದ್ದು. ಇದಕ್ಕೆ ಅವ್ರಿಗೆ ಸಿಕ್ಕಂತಹ ಒಂದು ಅನುಗ್ರಹ ಅದ್ಭುತವಾದದ್ದು. ನಿಮ್ಮ ಜೀವನದಲ್ಲೂ ಏನಾದರೂ ಕಷ್ಟಗಳಿದ್ದರೆ ಅಥವಾ ನೀವು ಏನಾದರೂ ಇಷ್ಟಾರ್ಥಕ್ಕಾಗಿ ಪೂಜೆ ಮಾಡಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ rayara vrataಗಳನ್ನು ಪ್ರಾರಂಭ ಮಾಡಿ. ರಾಯರ ಒಂದು ಚಿಕ್ಕದಾದಂತಹ ಈ ಒಂದು ಅನುಷ್ಠಾನವನ್ನು ಮಾಡಿ. ಅನುಷ್ಠಾನ ಮಾಡೋಕ್ಕೆ ಆಗಿರ್ಬೋದು ಅಥವಾ ವ್ರತ ಮಾಡೋಕ್ಕೆ ಒಂದು ಒಳ್ಳೆಯ ದಿನ ಬೇಕು ಅಲ್ವಾ. ಇನ್ನೇನು ಗುರು ಪುಷ್ಯಾಮೃತ ಯೋಗ ಕೂಡ ಹತ್ತಿರ ಬರ್ತಾ ಇದೆ. ನಾಡಿದ್ದು ಗುರುವಾರ ತುಂಬ ಒಳ್ಳೆಯ ದಿನ ಅಂತಲೇ ಹೇಳ್ಬೋದು, ತುಂಬ ಶುಭ ದಿನ. ಯಾಕೆಂದರೆ pushya nakshatra ಬಂದಿದೆ. ಗುರುವಾರ pushya nakshatra ಬಂದರೆ ಗುರು ಪುಷ್ಯಾಮೃತ ಯೋಗ ಅಂತ ಕರೀತಾರೆ. ಇಂಥ ಒಂದು ಶುಭ ದಿನದಂದು ನೀವೇನಾದರೂ ವ್ರತವನ್ನು ಪ್ರಾರಂಭ ಮಾಡಿದ್ರೆ ಅಥವಾ ಅನುಷ್ಠಾನವನ್ನು ಮಾಡಿದ್ರೆ ಅದಕ್ಕೆ ಶೀಘ್ರವಾಗಿ ಗುರುಗಳ ಅನುಗ್ರಹ ಸಿಕ್ಕುತ್ತೆ. ಹಾಗಾಗಿ ಈ ದಿನಕ್ಕೋಸ್ಕರ ತುಂಬ ಜನ ಕಾಯ್ತಾ ಇರ್ತಾರೆ. ಯಾಕೆಂದರೆ ಅಷ್ಟು ಶುಭ ದಿನ ಗುರು ಪುಷ್ಯಾಮೃತ ಯೋಗ. ನಿಮ್ಮ ಜೀವನದಲ್ಲಿ ಏನಾದರೂ ಸಮಸ್ಯೆಗಳು ನಿವಾರಣೆ ಆಗ್ತಾ ಇಲ್ಲ ಅಂದರೆ ಅಥವಾ ನಿಮ್ಮ ಇಷ್ಟಾರ್ಥ ಏನಾದರೂ ಇದ್ದರೆ ನೀವು ರಾಯರ ವ್ರತವನ್ನು ಆಚರಣೆ ಮಾಡಿ, ಈ ಒಂದು ಚಿಕ್ಕದಾದ ಅನುಷ್ಠಾನವನ್ನು ಮಾಡಿ. ರಾಯರು ಕೇಳೋದು ಆಡಂಬರದ ಪೂಜೆ ಅಲ್ಲ, ಒಂದು ಶ್ರದ್ಧೆ ಭಕ್ತಿಯಿಂದ ಮಾಡುವಂತಹ ಪೂಜೆ. ಈ ಒಂದು ಸರಳವಾದಂತಹ ಅನುಷ್ಠಾನವನ್ನು ನೀವು ಗುರುವಾರದಿಂದನೇ ಮಾಡೋಕ್ಕೆ ಶುರು ಮಾಡಿ. ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿರುವಂತಹ ಕಷ್ಟಗಳೆಲ್ಲ ಬಗೆಹರಿಯುತ್ತೆ. ಅಥವಾ ನಿಮ್ಮ ಎಂತಹದ್ದೇ ಒಂದು ಇಷ್ಟಾರ್ಥ ಇದ್ರೂ ಕೂಡ ಅದು ಸಿದ್ಧಿಯಾಗುತ್ತೆ. ಪ್ರತಿಯೊಬ್ಬರು ಕೂಡ ಈ ಒಂದು ಸರಳವಾದಂತಹ ಅನುಷ್ಠಾನನ ಮಾಡಿ ನಿಮ್ಮ ಜೀವನವೇ ಬದಲಾಗುತ್ತೆ. ಪ್ರತಿ ಗುರುವಾರ ಮಠಕ್ಕೆ ಹೋಗಿ Brundavana ದ ದರ್ಶನ ಮಾಡಿ ಪ್ರದಕ್ಷಿಣೆ ಹಾಕಿ ಇನ್ನಷ್ಟು ಶುಭ ಫಲಗಳು ನಿಮಗೆ ಸಿಕ್ಕುತ್ತೆ. ಸ್ನೇಹಿತರೆ, ನೋಡಿದ್ರಿ ಅಲ್ವಾ, ರಾಯರ ಒಂದು ಚಿಕ್ಕದಾದಂತಹ ಅನುಷ್ಠಾನ ಮಾಡಿ ಇವರ ಜೀವನದಲ್ಲಿ ಆದಂತಹ ಬದಲಾವಣೆ ಏನು ಅಂತ ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನೇನು ನಾಡಿದ್ದು ಗುರು ಪುಷ್ಯಾಮೃತ ಯೋಗ ಇದೆ, ಅದ್ರ ಬಗ್ಗೆ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ಯಾರಾದರೂ ನೋಡಿಲ್ಲ ಅಂದರೆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಕೊಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಈ ವಿಡಿಯೋನ ಹೆಚ್ಚು ಜನಕ್ಕೆ ಶೇರ್ ಮಾಡಿ. Thank you for watching.